ಪ್ಯಾರಿಸ್ನ louvre museum ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಶಂಕಿತರನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಈ ಮ್ಯೂಸಿಯಂನಲ್ಲಿ ಹೋಗಿ ಅವರು ದರೋಡೆ ಮಾಡಿಬಿಟ್ಟಿದ್ರು, ಸಿಕ್ಕಿರಲಿಲ್ಲ ಇಲ್ಲಿವರೆಗೂ ಕೂಡ. ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ಅವರು ಕದ್ದಿದ್ರು. ಇದೀಗ ಇಬ್ಬರು ಶಂಕಿತರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಕೇವಲ ನಾಲ್ಕು ನಿಮಿಷದಲ್ಲಿ ಆಗಿದ್ದಂಥ ದರೋಡೆ ಇದು. ಜಗತ್ತನ್ನೇ ಬೆರಗುಗೊಳಿಸುವ ರೀತಿಯಲ್ಲಾಗಿದ್ದಂಥ ದರೋಡೆ ಇದು. ಪ್ರಖ್ಯಾತ ಲವ್ರೆ ಮ್ಯೂಸಿಯಂನಿಂದ ಎಂಟು ಅಮೂಲ್ಯ ಆಭರಣಗಳ ಕಳ್ಳತನ ಆಗಿತ್ತು. ಹಾಡ ಹಗಲೇ ನೂರ ಎರಡು ಮಿಲಿಯನ್ ಡಾಲರ್ ಮೌಲ್ಯದ ಆಭರಣ ಕಳ್ಳತನ ಆಗಿತ್ತಲ್ಲಿ. ನೂರ ಎರಡು ಮಿಲಿಯನ್ ಡಾಲರ್ ಮಾತಾಡ್ತಿರೋದು, ಅಷ್ಟು ದೊಡ್ಡ ಮೊತ್ತದ ಆಭರಣಗಳ ಕಳ್ಳತನ ಆಗಿತ್ತು. ಮ್ಯೂಸಿಯಮಲ್ಲಿ ಒಡವೆ ಅಂಗಡಿ ಕಳ್ಳತನ ಬೇರೆ, ಮ್ಯೂಸಿಯಂಗಳಲ್ಲಿ ಆಗ್ತಕ್ಕಂಥ ಕಳ್ಳತನ ಬೇರೆ. ಏನು ವ್ಯತ್ಯಾಸ? ಎಲ್ಲ ಕಡೆ ಚಿನ್ನನೇ ವಜ್ರನೇ ಬೆಳ್ಳಿನೇ ಅಲ್ವಾ ಇರೋದು ಅಂದರೆ ಹಾಗಲ್ಲ. ನಿಮಗೆ ಮ್ಯೂಸಿಯಮಲ್ಲಿರ್ತಕ್ಕಂಥ ವಸ್ತುಗಳಿರ್ತಾವಲ್ವ, ತುಂಬ ಪುರಾತನ ಪ್ರಾಚೀನ ಐತಿಹಾಸಿಕ ಮಹತ್ವ ಇರ್ತವೆ ಆ ಒಡವೆಗಳಿಗೆ. ಯಾವುದೋ ರಾಜ ಹಾಕಿದ್ದಿದ್ದು, ಯಾವುದೋ ರಾಣಿ ಹಾಕಿದ್ದಿದ್ದು, ಯಾವುದೋ ಅಮೂಲ್ಯವಾಗಿರತಕ್ಕಂಥ ವಜ್ರ, ಹದಿನಾಲ್ಕನೇ ಶತಮಾನದ್ದು, ಹನ್ನೊಂದನೇ ಶತಮಾನದ್ದು, ಹತ್ತನೇ ಶತಮಾನದ್ದು ಅಂತಿದ್ದಾಗ ಅಂಥ ಆ್ಯಂಟಿಕ್ ಜ್ಯುವೆಲ್ರಿ ಮತ್ತು ಐತಿಹಾಸಿಕ ಮಹತ್ವ ಇರ್ತಕ್ಕಂಥ ಆಭರಣಗಳಾಗಿರ್ತವವು. ಹಾಗಾಗಿ ಅವುಗಳ ವ್ಯಾಲ್ಯೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕಳ್ಳರಿಗೂ ಒಂದು ಮಾರ್ಕೆಟ್ ಇರುತ್ತೆ, ಕಳ್ಳರಿಗೂ ಒಂದು ಮಾರ್ಕೆಟ್ ಇರುತ್ತೆ. ಈ ರೀತಿ ಆ್ಯಂಟಿಕ್ ಜ್ಯುವೆಲ್ರಿಯನ್ನು, ಪುರಾತನವಾಗಿರ್ತಕ್ಕಂಥ ಜ್ಯುವೆಲ್ರಿಯನ್ನು, ಡೈಮಂಡ್ನ ಕೊಳ್ಳುವಂಥ ಮಾರುವಂಥ ಒಂದು ಮಾರ್ಕೆಟೇ ಇರುತ್ತೆ. ಅದನ್ನು ಅವರು ಕಳ್ಳ ಸಾಗಣೆ ಮೂಲಕವಾಗಿ ಅದನ್ನು ಅವರು ಮಾರ್ತಾರೆ, ಕೊಂಡುಕೊಳ್ತಾರೆ, ನಡೀತಾ ಇರುತ್ತಲ್ಲ. ಇದು ನೋಡಿ, ನೂರು ಮಿಲಿ ನೂರ ಎರಡು ಮಿಲಿಯನ್ ಡಾಲರ್ ಮೌಲ್ಯದ ಆಭರಣ ಇದು ಕಳ್ಳತನ ಆಗಿದ್ದಿದ್ದು. ಧೂಮ್ ಸಿನಿಮಾ ಮಾದರಿಯಲ್ಲಿ ಈ ಕಳ್ಳತನವನ್ನು ಮಾಡಿದರು. ಪ್ಯಾರಿಸ್ನ ಚಾರ್ಲ್ಸ್ ಡಿ ಗಾಲೆ ವಿಮಾನ ನಿಲ್ದಾಣದಲ್ಲಿ ಇವರು ಅರೆಸ್ಟ್ ಆಗ್ತಾರೆ. ಅಲ್ಜೀರಿಯಾಗೆ ಹಾರಿಬಿಡಬೇಕು ಅಂತ ಟ್ರೈ ಮಾಡ್ತಾ ಇದ್ರು ಶಂಕಿತ ಆರೋಪಿಗಳು. ಇಬ್ಬರನ್ನೂ ಕೂಡ ಅರೆಸ್ಟ್ ಮಾಡಿಕೊಂಡು ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಬಂಧನಕ್ಕಾಗಿ ನೂರು ಅಧಿಕಾರಿಗಳ ತಂಡ ರಚನೆ ಮಾಡಲಾಗಿತ್ತು. ದರೋಡೆ ಆಗಿದ್ದು ಹೇಗೆ ಅಂತ ನೋಡಿದ್ರೆ, ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಹೈಡ್ರಾಲಿಕ್ ಏಣಿಯ ಮೂಲಕ ವಸ್ತು ಸಂಗ್ರಹಾಲಯಕ್ಕೆ ಎಂಟ್ರಿ ಕೊಟ್ಟಿದ್ರು ಇವರು. ಹೈಡ್ರಾಲಿಕ್ ಏಣಿಯ ಮೂಲಕ ವಸ್ತು ಸಂಗ್ರಹಾಲಯಕ್ಕೆ ಇವರು ಎಂಟ್ರಿ ಕೊಟ್ಟಿದ್ದರು. ಆನಂತರದಲ್ಲಿ ಡಿಸ್ಕ್ ಕಟ್ಟರನ್ನು ಬಳಸ್ಕೊಂಡು ಕಿಟಕಿ ಗಾಜನ್ನು ಕತ್ತರಿಸ್ತಾರೆ ಇವರು. ಡಿಸ್ಕ್ ಕಟ್ಟರ್ ಬಳಸ್ತಾರೆ ಇವರು, ಕಿಟಕಿ ಗಾಜನ್ನು ಇವರು ಕತ್ತರಿಸ್ತಾರೆ. ಮ್ಯೂಸಿಯಂಗೆ ಎಂಟ್ರಿ ಕೊಡ್ತಾರೆ. ಸೀನ್ ನದಿಗೆ ಎದುರಾಗಿರ್ತಕ್ಕಂಥ ಮುಂಭಾಗದಿಂದ ಕಳ್ಳ ಎಂಟ್ರಿ ಆಗ್ತಾನೆ. ಮೂವರಿಂದ ನಾಲ್ವರು ದರೋಡೆಕೋರರು, ಮೂವರಿಂದ ನಾಲ್ವರು, ಇದರಲ್ಲಿದ್ದಿದ್ದು ಮೂರು ಜನ ಅಥವಾ ನಾಲ್ಕು ಜನ, ಅಷ್ಟು ಜನ ಸೇರಿಕೊಂಡು ಅಪೋಲೋ ಗ್ಯಾಲರಿಯಲ್ಲಿದ್ದಂಥ ಎರಡು ಕಲಾಕೃತಿಗಳು ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ. ಡಿಸ್ಕ್ ಕಟರಿಂದ ಈ ಎರಡು ಕಲಾಕೃತಿಗಳನ್ನು ಕಟ್ ಮಾಡಿದ್ದಾರೆ. ನೆಪೋಲಿಯನ್ ಮತ್ತು ಮಹಾರಾಣಿಯವರ ಎಂಟು ಆಭರಣ, ನೆಪೋಲಿಯನ್ ಬೋನಾಪಾರ್ಟೆ ಕೇಳಿದಿರಲ್ಲ, ವಿಶ್ವವಿಖ್ಯಾತ ದೊರೆ ಅಂಥ ನೆಪೋಲಿಯನ್ ಬೋನಾಪಾರ್ಟೆ ಮತ್ತು ಮಹಾರಾಣಿಯವರ ಎಂಟು ಒಡವೆಗಳನ್ನು ಕಳುವು ಮಾಡಿಬಿಡ್ತಾರೆ ಇವರು. ಎಸ್ಕೇಪ್ ಆಗಬೇಕಾದ್ರೆ ಒಂದು ಆಭರಣವನ್ನು ಬೀಳಿಸ್ಕೊಂಡು ಹೋಗ್ಬಿಡ್ತಾರೆ ಇವರು. ಮ್ಯೂಸಿಯಂನ ಆವರಣದಲ್ಲಿ ಆ ಒಂದು ಆಭರಣ ಪತ್ತೆ ಆಗುತ್ತೆ. ದರೋಡೆ ವೇಳೆ ಫ್ರೆಂಚ್ ಕ್ರೌನ್ ಜ್ಯುವೆಲ್ಸ್ ಪ್ರದರ್ಶನಕ್ಕೆ ಇಡಲಾಗಿತ್ತು. ಮೊನಾಲಿಸಾ ಕಳ್ತನಕ್ಕೂ ಯತ್ನ ಮಾಡ್ತಾರೆ ಇವರು. ಮೊನಾಲಿಸಾ ಲಿಯೋನಾರ್ಡೋ ಡಾ ವಿಂಚಿ ಅವನ ಫೇಮಸ್ ಪೇಂಟಿಂಗ್ ಅದು, ಮೊನಾಲಿಸಾ ಪೇಂಟಿಂಗ್ ಇದೆಯಲ್ಲ, ಆ ಪೇಂಟಿಂಗನ್ನು ಕದ್ದುಬಿಡಬೇಕು ಅಂತ ಟ್ರೈ ಮಾಡ್ತಾರೆ ಇವರು. ವಿಶ್ವದಲ್ಲೇ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ಕೊಡ್ತಕ್ಕಂಥ ಮ್ಯೂಸಿಯಂ ಅದು. ಪ್ರತಿದಿನ ಅಂದಾಜು ಮೂವತ್ತು ಸಾವಿರ ಟೂರಿಸ್ಟ್ಗಳು ಇಲ್ಲಿಗೆ ಬರ್ತಾರೆ. ಲವ್ರೆ ಮ್ಯೂಸಿಯಂನಲ್ಲಿ ಮೂವತ್ತ್ಮೂರು ಸಾವಿರಕ್ಕೂ ಹೆಚ್ಚಿನ ಕಲಾಕೃತಿಗಳಿವೆ. ಪ್ರಾಚೀನ ವಸ್ತುಗಳು, ಶಿಲ್ಪಗಳು, ವರ್ಣಚಿತ್ರ ಒಳಗೊಂಡಂಥ ಕಲಾಕೃತಿಗಳಿವು. ವೀನಸ್ ಡಿ ಮಿಲೋ ಮತ್ತು ವಿಂಗ್ಡ್ ವಿಕ್ಟೋರಿಯಾ ಆಫ್ ಸಮೋಥ್ರೇಸ್ ಜೊತೆಗೆ ವಿಶ್ವದ ಅತ್ಯಂತ ಪ್ರಸಿದ್ಧ ಕಲಾಕೃತಿ ಮೊನಾಲಿಸಾ ಕೂಡ ಇಲ್ಲಿನೇ ಇರೋದು. ಈ ಹಿಂದೆ ಒಂದು ಬಾರಿ ಮೊನಾಲಿಸಾ ಕಲಾಕೃತಿ ಕಳ್ಳತನ ಆಗಿತ್ತು. ಲಿಯೋನಾರ್ಡೋ ಡಾ ವಿನ್ಸಿ ರಚಿಸಿರ್ತಕ್ಕಂಥ ಮೊನಾಲಿಸಾ ಭಾವಚಿತ್ರ ನೈನ್ಟೀನ್ ಇಲೆವೆನ್ನಲ್ಲಿ ಮಾಜಿ ಕೆಲಸಗಾರ ವಿನ್ಸೆಂಟೋ ಪೆರುಗಿಯಾ ಕದ್ದು ಬಿಟ್ಟಿದ್ದ ಇದನ್ನು. ತನ್ನ ಕೋಟ್ನಲ್ಲಿ ಇಟ್ಕೊಂಡು ಪರಾರಿಯಾಗ್ಬಿಟ್ಟಿದ್ದ ಅವನು. ಎರಡು ವರ್ಷ ಆದಮೇಲೆ ಇಟಲಿಯ ಫ್ಲಾರೆನ್ಸ್ನಲ್ಲಿ ಇದು ಪತ್ತೆಯಾಗುತ್ತೆ. ನಂತರ ತಂದು ಲವ್ರೆ ಮ್ಯೂಸಿಯಂನಲ್ಲಿ ಅದನ್ನು ಇಟ್ಟಿರ್ತಾರೆ.